ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಧ್ಯಾರಾಧನೆ. ನಿನ್ನಿನ ದಿವಸ ರಾಘವೇಂದ್ರ ಸ್ವಾಮಿಗಳ ಮಹಿಮೆಯನ್ನು ಕೇಳಿದ್ವಿ. ಇವತ್ತು ಮಧ್ವಾಚಾರ್ಯರಿಂದ ಹಿಡ್ಕೊಂಡು ಇಲ್ಲಿವರೆಗೆ ಬಂದಿರುವಂತಹ ಎಲ್ಲ ಗುರುಗಳ ಮಹಿಮೆಯನ್ನು ಹೇಳುವಂತಹ ಎರಡು ಹಾಡುಗಳಿವೆ. ಒಂದು ಶ್ರೀಶ ವಿಠ್ಠಲರು ಬರೆದಿದ್ದು, ಇನ್ನೊಂದು ವರದ ಗೋಪಾಲ ವಿಠ್ಠಲ ಬರೆದಿದ್ದು. ಅವೆರಡನ್ನು ಹೇಳುತ್ತಾ ಮಧ್ವಾಚಾರ್ಯರಿಂದ ಹಿಡ್ಕೊಂಡು ಇಲ್ಲಿವರೆಗೂ ಬಂದಿರುವಂಥ ಎಲ್ಲ ಗುರುಗಳ ಮಹಿಮೆಯನ್ನು ಸ್ತೋತ್ರ ಮಾಡೋಣ, ಅವರ ಅನುಗ್ರಹವನ್ನು ಪಡೆಯೋಣ. ಗುರು ಮಧ್ವರಾಯರಿಗೆ ನಮೋ ನಮೋ, ಗುರು ಮಧ್ವ ಸಂತತಿಗೆ ನಮೋ ನಮೋ, ಶ್ರೀಪಾದರಾಜರಿಗೆ ಗುರು ವ್ಯಾಸರಾಜರಿಗೆ ಗುರುವಾದಿರಾಜರಿಗೆ ನಮೋ ನಮೋ, ರಾಘವೇಂದ್ರ ರಾಯರಿಗೆ ವೈಕುಂಠದಾಸರಿಗೆ ಪುರಂದರದಾಸರಿಗೆ ನಮೋ ನಮೋ, ಗುರು ವಿಜಯದಾಸರಿಗೆ ಭಾಗಣ್ಣದಾಸರಿಗೆ ಶ್ರೀರಂಗವಲಿದ ದಾಸರಿಗೆ ನಮೋ ನಮೋ, ಪರಮ ವೈರಾಗ್ಯಶಾಲಿ ತಿಮ್ಮಣ್ಣ ದಾಸರಿಗೆ ಹುಂಡೆಕಾರ ದಾಸರಿಗೆ ನಮೋ ನಮೋ, ಗುರು ಶ್ರೀಶ ವಿಠ್ಠಲನ ಪರಮ ಭಕ್ತರ ಚರಣ ಸರಸಿಜ ಯುಗಗಳಿಗೆ ನಮೋ ನಮೋ ಅಂತ ಇದ್ದಾರೆ. ಮಧ್ವಾಚಾರ್ಯದಿಂದ ಹಿಡ್ಕೊಂಡು ಎಲ್ಲರಿಗೂ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರ ಅನುಗ್ರಹ ನಮಗೆ ಬೇಕು. ಅವರ ಅನುಗ್ರಹ ಆದಾಗಲೇ ಪರಮಾತ್ಮ ನಮಗೆ ಅನುಗ್ರಹ ಮಾಡ್ತಾನೆ. ಪರಮಾತ್ಮನ ಅನುಗ್ರಹವಾಗಬೇಕಾಗಿದ್ದರೆ ಮೊದಲು ಗುರುಗಳ ಅನುಗ್ರಹ ಮಾಡಬೇಕು. ಅದಕ್ಕೆ ಹೇಳ್ತಾ ಇದ್ದಾರೆ, ಗುರುಗಳಲ್ಲಿ ಮೊದಲು ಮಧ್ವಾಚಾರ್ಯರು. ಅಂತಹ ಗುರುಗಳ ಶ್ರೇಷ್ಠ ಗುರುಗಳಾಗಿರುವಂತಹ ಜಗದ್ಗುರುಗಳಾಗಿರುವಂತಹ ಮಧ್ವಾಚಾರ್ಯಗೆ ನಾನು ಮತ್ತೆ ಮತ್ತೆ ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾರೆ. ನಮೋ ನಮೋ ಎರಡೆರಡು ಸಲ ಹೇಳೋದ್ರಿಂದೇನು, ಮತ್ತೆ ಮತ್ತೆ ಅವರಿಗೆ ನಮಸ್ಕಾರ ಮಾಡ್ತೇನೆ, ಮತ್ತೆ ಮತ್ತೆ ಅವರಿಗೆ ಶರಣು ಹೋಗ್ತೇನೆ. ಬರೀ ನಮಸ್ಕಾರ ಮಾಡೋದ್ರಿಂದ ಆಗೋದಿಲ್ಲ.
ಅವರು ಏನು ಹೇಳಿದ್ದಾರೆ ಆ ರೀತಿಯಾಗಿ ನಡ್ಕೊಂಡು ಹೋಗಬೇಕು. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ನೀವು ಯಾವ ವರ್ಣದಲ್ಲಿದ್ದೀರಿ, ಯಾವ ಆಶ್ರಮದಲ್ಲಿದ್ದೀರಿ, ಆ ವರ್ಣಾಶ್ರಮ ಧರ್ಮಗಳನ್ನು ಮಾಡುತ್ತಾ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆ ಮಾಡ್ತಾ ಇರಬೇಕು. ಆಗಲೇ ಗುರುಗಳ ಅನುಗ್ರಹವಾಗತ್ತೆ, ಪರಮಾತ್ಮನ ಅನುಗ್ರಹವಾಗುತ್ತೆ. ಸುಮ್ಮನೆ ಒಂದು ಹಾಡು ಹೇಳಿದ ಮಾತ್ರಕ್ಕೆ ಆಗತ್ತೆ ಅಂತಲ್ಲ, ಆ ರೀತಿಯಾಗಿ ನಡ್ಕೊಳ್ಬೇಕು. ಗುರು ಮಧ್ವ ಸಂತತಿಗೆ ನಮೋ ನಮೋ ಅಂತ ಹೇಳ್ತಾ ಇದ್ದಾರೆ. ಮಧ್ವಾಚಾರ್ಯರಿಂದ ಪರಂಪರೆಯಿಂದ ಬಂದಿರುವಂತಹ ಅನೇಕ ಸಂತರಿದ್ದಾರೆ, ಜ್ಞಾನಿಗಳಿದ್ದಾರೆ. ಆ ಎಲ್ಲರಿಗೂ ನಾನು ನಮಸ್ಕಾರ ಮಾಡ್ತೇನೆ, ನಮೋ ನಮೋ ಅಂತ ಎರಡೆರಡು ಸಲ ಹೇಳ್ತಾ ಇದ್ದಾರೆ. ಅರ್ಥ ಏನು? ಮತ್ತೆ ಮತ್ತೆ ನಮಸ್ಕಾರ ಮಾಡ್ತೇನೆ, ಮತ್ತೆ ಮತ್ತೆ ಅವರ ಸ್ಮರಣೆಯನ್ನು ಮಾಡ್ತೇನೆ. ಶ್ರೀಪಾದರಾಜರಿಗೆ, ಗುರುವ್ಯಾಸರಾಜರಿಗೆ, ಮೊದಲು ಶ್ರೀಪಾದರಾಜರು, ಶ್ರೀಪಾದರಾಜರಿಗೆ ನಾನು ನಮಸ್ಕಾರ ಮಾಡ್ತೇನೆ. ಆಮೇಲೆ ಬಂದಿರುವಂತಹ ವ್ಯಾಸರಾಯರಿಗೂ ನಾನು ನಮಸ್ಕಾರ ಮಾಡ್ತೇನೆ. ಆಮೇಲೆ ಗುರುಗಳಾಗಿರುವಂತಹ ವಾದಿರಾಜರಿಗೂ ನಮಸ್ಕಾರ, ಮತ್ತೆ ಮತ್ತೆ ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾರೆ. ಆಮೇಲೆ ಗುರು ರಾಘವೇಂದ್ರ ರಾಯರಿಗೆ, ಆಮೇಲೆ ಬರ್ತಾರೆ ರಾಘವೇಂದ್ರ ಸ್ವಾಮಿಗಳು, ಅವರಿಗೂ ನಾನು ನಮಸ್ಕಾರ ಮಾಡ್ತೇನೆ. ಇನ್ನು ಮುಂದೆ ದಾಸ ಸಂತತಿಯ ಬಗ್ಗೆ ಹೇಳ್ತಾ ಇದ್ದಾರೆ. ವೈಕುಂಠ ದಾಸರಿಗೆ ನಮಸ್ಕಾರ ಮಾಡ್ತೇನೆ. ಆಮೇಲೆ ಬರ್ತಾರೆ ಪುರಂದರದಾಸರು, ಅವರಿಗೆ ನಾನು ನಮಸ್ಕಾರ ಮಾಡ್ತೇನೆ. ಪುರಂದರದಾಸರು ಆದ ಮೇಲೆ ಗುರು ವಿಜಯದಾಸರಿಗೆ ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಭಾಗಣ್ಣದಾಸರಿಗೆ, ಗೋಪಾಲ ಭಾಗಣ್ಣದಾಸರು ಅಂದರೆ ಗೋಪಾಲದಾಸರು, ಗೋಪಾಲದಾಸರಿಗೆ ನಮಸ್ಕಾರ ಮಾಡ್ತೇನೆ. ಶ್ರೀ ರಂಗವಲಿದ ದಾಸರಿಗೆ ಅಂದರೆ ಜಗನ್ನಾಥ ದಾಸರಿಗೆ ನಮಸ್ಕಾರ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ ಮಾಡ್ತೇನೆ. ಇದು ನೆನ್ಪಿಟ್ಕೊಳ್ರಿ, ಗುರುಗಳ ಅನುಗ್ರಹ ಆದ್ರೇ ಪರಮಾತ್ಮ ಅನುಗ್ರಹ ಮಾಡ್ತಾರೆ. ಗುರುಗಳ ಅನುಗ್ರಹ ಆಗಬೇಕಾಗಿದ್ದರೆ ಆ ಗುರುಗಳು ಹೇಳಿದಂತಹ ಮಾರ್ಗದಲ್ಲಿ ನಡಿಬೇಕು, ಆ ರೀತಿಯಾಗಿ ಆಚರಣೆಯನ್ನು ಮಾಡ್ತಾ ಇರಬೇಕು, ಯಾವಾಗಲೂ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಪರಮ ವೈರಾಗ್ಯಶಾಲಿ ತಿಮ್ಮಣ್ಣದಾಸರಿಗೆ, ತಿಮ್ಮಣ್ಣದಾಸರು ಅತ್ಯಂತ ವೈರಾಗ್ಯಶಾಲಿಗಳಾಗಿರುವಂಥ ತಿಮ್ಮಣ್ಣದಾಸರಿಗೂ ನಮಸ್ಕಾರ ಮಾಡ್ತೇನೆ. ಇವರು ತಿಮ್ಮಣ್ಣದಾಸರು ವಿಜಯದಾಸರ ಶಿಷ್ಯರು. ಹುಂಡೇಕಾರ ದಾಸರಿಗೆ ನಮಸ್ಕಾರ ಮಾಡ್ತೇನೆ. ಗುರು ಶ್ರೀಶ ವಿಠ್ಠಲನ ಪರಮ ಭಕ್ತರ ಚರಣ ಸರಸಿಜ ಯುಗಗಳಿಗೆ ನಮೋ ನಮೋ ಅಂತ ಹೇಳ್ತಾರೆ. ಈ ಎಲ್ಲ ದಾಸರು, ಈ ಎಲ್ಲ ಗುರುಗಳು ಪರಮಾತ್ಮನ ಭಕ್ತರಾಗಿದ್ದಾರೆ, ಶ್ರೇಷ್ಠ ಭಕ್ತರಾಗಿದ್ದಾರೆ. ಅಂತಹ ಶ್ರೇಷ್ಠ ಭಕ್ತರಾಗಿರುವಂತಹ ಎಲ್ಲ ಗುರುಗಳಿಗೂ ಎಲ್ಲ ದಾಸರಿಗೂ ನಮಸ್ಕಾರ ಮಾಡ್ತೇನೆ. ಅವರ ಪಾದಕಮಲಗಳಿಗೆ ನಮಸ್ಕಾರ ಮಾಡಿ, ಮತ್ತೆ ಮತ್ತೆ ನಮಸ್ಕಾರ ಮಾಡಿ, ಎಲ್ಲ ಗುರುಗಳೇ ನಮಗೆ ಅನುಗ್ರಹ ಮಾಡಿ, ಆ ಪರಮಾತ್ಮನ ಸ್ಮರಣೆ ನಮಗೆ ಯಾವಾಗಲೂ ಬರುವಂತೆ ಮಾಡಿ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಹೇಳಿರುವಂತಹ ಆ ತಾರತಮ್ಯ ಜ್ಞಾನ ಸಹಿತವಾದಂತಹ ಏನು ಹೇಳಿದ್ದಾರೆ ಮಧ್ವಾಚಾರ್ಯರು, ಅದು ನಮಗೆ ತಿಳಿಯುವಂತೆ ಈ ಎಲ್ಲ ಗುರುಗಳು ದಾಸರು ಹೇಳಿದ್ದಾರೆ, ಅದನ್ನು ನಮಗೆ ತಿಳಿಯುವಂತೆ ಮಾಡಿರಿ, ಯಾವಾಗಲೂ ನೆನಪಿರುವಂತೆ ಮಾಡಿರಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಇನ್ನೊಂದು ಬರದ ಗೋಪಾಲ ವಿಠ್ಠಲ್ ಬರ್ತಿರುವಂಥ ಹಾಡು. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಲವೋ, ದುರಿತ ಪರ್ವತಕ್ಕೆ ಪವಿಯಂದು ತಿಳಿದು ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ ಮನವೇ. ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರಾಗ್ನಿ ಕರಿಗಳ ಚೊರ ಮೊದಲಾದ ಭಯಗಳಿಂದ ಪೊರೆದು ಮಂಗಳವೀವ ನರಹರಿಯ ದಾಸರ ಚರಣ ಕಂಡೆನು ದುರಿತ ಪರಿಹಾರವಾಯಿತು. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ ಮನವೇ.
ಗುರು ಸ್ಮರಣೆಯಿಂದ ಸಕಲ ಆಪತ್ತು ಪರಿಹಾರ, ಗುರು ಸ್ಮರಣೆಯಿಂದ ಸಕಲ ಸಂಪದವೋ ನಿನಗೆ, ಗುರು ಸ್ಮರಣೆಯಿಂದ ವಿಶೇಷ ಧನ ದೊರಕುವುದು, ಗುರು ಸ್ಮರಣೆಯಿಂದ ಹರಿವಲೆದು ಪೊರೆವಾ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಗುರುಗಳಿಂದಧಿಕ ಇನ್ನಾರೋ ಆಪ್ತರು ನಿನಗೆ, ಗುರುಗಳೇ ಪರಮಹಿತಕರು ನೋಡು, ಗುರು ಸ್ವಾಮಿ ವರದ ಗೋಪಾಲ ವಿಠಲ ಸರ್ವ ದುರಿತಗಳ ಕರೆವನು ಸುಖಗರೆವ ನೋಡು, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಏ ಮನಸ್ಸೇ, ಆ ಮನಸ್ಸಿನಲ್ಲಿ ನಾವು ಏನೇನೋ ಚಿಂತನೆ ಮಾಡ್ತಾ ಇರ್ತೀವಿ, ಯಾರ್ಯಾರ ಬಗ್ಗೆನೋ ಚಿಂತೆ ಮಾಡ್ತೀವಿ, ಏನೇನೋ ಚಿಂತೆ ಮಾಡ್ತೀವಿ, ಹಾಗೆ ಹಿಂಗೆ ಏನೇನೋ. ಅದಕ್ಕೆ ಹೇಳ್ತಾ ಇದ್ದಾರೆ, ಏ ಮನಸ್ಸೇ, ಗುರುಗಳ ಸ್ಮರಣೆಯನ್ನು ಮಾಡು. ಗುರುಗಳ ಸ್ಮರಣೆ ಮಾಡಿದರೆ ನಿನಗೆ ಪರಮ ಮಂಗಲವಾಗುತ್ತೆ. ಆ ಗುರುಗಳ ಸ್ಮರಣೆ ಹೇಗಿದೆ ಅಂತಂದರೆ, ನಾವು ಅನೇಕ ಜನ್ಮಗಳಲ್ಲಿ, ಈ ಜನ್ಮದಲ್ಲಿ ಅನೇಕ ಪಾಪಗಳನ್ನು ಮಾಡಿದ್ದೇವೆ. ಆ ಪಾಪಗಳು ಎಷ್ಟು ತುಂಬಿದೆ ಅಂದ್ರೆ ದೊಡ್ಡ ಪರ್ವತದಷ್ಟು ತುಂಬಿದೆ. ಆ ದುರಿತ ಪರ್ವತಕ್ಕೆ, ಆ ಪಾಪಗಳಿಂದಲೇ ನಮಗೆ ದುರಿತಗಳು ಬರುತ್ತವೆ. ಆ ದುರಿತಗಳ ಪರ್ವತಕ್ಕೆ ಗುರುಗಳ ಸ್ಮರಣೆ ಹೇಗಿದೆ ಅಂದರೆ ವಜ್ರಾಯುಧ ಅಂತ ಇದೆ. ಆ ಪರ್ವತವನ್ನು ಒಂದೇ ಕ್ಷಣದಲ್ಲಿ ಚೂರು ಚೂರು ಮಾಡಿ ಹಾಕುತ್ತೆ. ಆದ್ದರಿಂದ ಸ್ಮರಿಸುವಂತ ಇದೆ. ಮನಸ್ಸಿನಲ್ಲಿ ಯಾವಾಗಲೂ ಗುರುಗಳ ಸ್ಮರಣೆ ಇರುತ್ತೆ. ಆಗ ನಿನ್ನ ದುರಿತಗಳೆಲ್ಲವೂ ನಿವಾರಣೆಯಾಗಿ ನಿನಗೆ ಪರಮ ಮಂಗಲವಾಗುತ್ತೆ. ಉರಗ, ವೃಶ್ಚಿಕ, ವ್ಯಾಘ್ರ, ಅರಸು, ಚೋರಾಗ್ನಿ ಅಂತ ಇದ್ದಾರೆ. ಕರಿಗಳ ಜ್ವರ ಮೊದಲಾದ ಭಯಗಳಿಂದ ಪೊರೆದು ಮಂಗಳವೀವ ನರಹರಿಯ ದಾಸರ ಚರಣ ಕಂಡೆನು ದುರಿತ ಪರಿಹಾರವಾಯಿತು. ಉರಗ ಅಂದರೆ ಹಾವು, ವೃಶ್ಚಿಕ ಅಂದರೆ ಚೇಳು, ವ್ಯಾಘ್ರ ಹುಲಿ, ಅರಸು ರಾಜರಿಂದ, ಚೋರರಿಂದ, ಅಗ್ನಿಯಿಂದ ಆನೆಗಳಿಂದ, ಜ್ವರ ಮೊದಲಾದ ಭಯಗಳಿಂದ, ಇವೆಲ್ಲ ಭಯಗಳಿಂದ ದೂರ ಆಗಬೇಕು ಅಂತಿದ್ರೆ ಒಂದಲ್ಲ ಎಲ್ಲ ಥರದ ಭಯಗಳು ಹೇಳಿದ್ದಾರೆ ನೋಡಿ. ಇವೆಲ್ಲ ಭಯಗಳಿಂದ ದೂರ ಆಗಬೇಕಾಗಿದ್ದರೆ
नहीं बैलेंस
ಗುರುಗಳ ಸ್ಮರಣೆಯನ್ನು ಮಾಡು.
नहीं।
ಗುರುಗಳ ಸ್ಮರಣೆ ಮಾಡಿದಾಕ್ಷಣ ಅವರು ಎಂಥವರು ಗುರುಗಳು? ನರಹರಿಯ ದಾಸರು, ಪರಮಾತ್ಮ ನರಸಿಂಹದೇವರ ದಾಸರು ಅವರು, ಪರಮಾತ್ಮನ ದಾಸರು. ಗುರುಗಳ ಸ್ಮರಣೆ ಮಾಡಿದಾಕ್ಷಣ ಆ ಗುರುಗಳು ಬಂದು ನಿನಗೆ ಎಲ್ಲ ರೀತಿಯಿಂದ ರಕ್ಷಣೆ ಮಾಡುವುದಷ್ಟೇ ಅಲ್ಲ,
तो मैं
ದುರಿತಗಳನ್ನೆಲ್ಲ ನಿವಾರಣೆ ಮಾಡಿ, ಆದಿಭೌತಿಕ, ಆಧ್ಯಾತ್ಮಿಕ ಇತ್ಯಾದಿ ಎಲ್ಲ ದುರಿತಗಳನ್ನು ನಿವಾರಣೆ ಮಾಡಿ
मैं सोच रहा था दूसरे में अकाउंट लगा के तुम्हारा।
ನಿನಗೆ ರಕ್ಷಣೆ ಮಾಡ್ತಾರೆ. ಆದ್ದರಿಂದ ಆ ಗುರುಗಳ ಸ್ಮರಣೆಯನ್ನು ಮಾಡ್ತಾ ಇರು. ಆ ಗುರುಗಳ ಚರಣದಲ್ಲಿಯೇ ನಿನ್ನ ಮನಸ್ಸು ಇರಲಿ, ನಿನ್ನ ದೃಷ್ಟಿ ಇರಲಿ. ಯಾವಾಗಲೂ ಗುರುಗಳ ಸ್ಮರಣೆಯನ್ನು ಮಾಡ್ತಾ ಇರು ಅಂತ ಹೇಳ್ತಾ ಇದ್ದಾರೆ. ಗುರು ಸ್ಮರಣೆಯಿಂದ ಸಕಲ ಆಪತ್ತು ಪರಿಹಾರ. ನಾವು ಅನೇಕ ಜನ್ಮಗಳಲ್ಲಿ ಅನೇಕ ಪಾಪಗಳನ್ನು ಮಾಡಿದ್ದೇವೆ. ಈ ಜನ್ಮದಲ್ಲಿ ಅನೇಕ ಪಾಪಗಳು ಮಾಡಿದ್ದೇವೆ. ಆ ಪಾಪಗಳೇ ನಮಗೆ ಆಪತ್ತಾಗಿ ಬರುತ್ತೆ. ಸತತ ಗುರುಗಳ ಸ್ಮರಣೆ ಮಾಡ್ತಾ ಇದ್ದರೆ ಎಲ್ಲ ಆಪತ್ತುಗಳನ್ನು ಆ ಗುರುಗಳು ಪರಿಹಾರ ಮಾಡ್ತಾರೆ. ಸ್ಮರಣೆ ಅಂತ ಇದ್ದಾರೆ, ನೆನ್ಪಿಟ್ಕೊಳ್ಳಿ. ಬರೀ ಬಾಯಿಂದ ಹೇಳೋದಷ್ಟೇ ಅಲ್ಲ, ಯಾವಾಗಲೂ ಅವರ ಸ್ಮರಣೆ ಇರಬೇಕು. ಕೂತಾಗ ನಿಂತಾಗ ಎಲ್ಲ ಸಮಯದಲ್ಲಿಯೂ ಆ ಮಹಾನುಭಾವರ ಸ್ಮರಣೆ ಇರಬೇಕು. ಆಗ ನಮ್ಮ ಆಪತ್ತುಗಳು ಪರಿಹಾರ. ಎಲ್ಲ ತಪ್ಪು ಮಾಡ್ತೇನೆ, ಗುರುಗಳ ಹೆಸರು ಹೇಳ್ತೀನಿ ಹೋಗುತ್ತೆ ಅಂದ್ರಿಲ್ಲ. ಕೂತಾಗ ನಿಂತಾಗ ಎದ್ದಾಗ ಅವರ ಗುರುಗಳ ಸ್ಮರಣೆಯನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ಸ್ಮರಣೆ ಅಂತ ಇದ್ದಾರೆ. ಬರೀ ಬಾಯಿಂದ ಹೇಳೋದಲ್ಲ. ಸ್ಮರಣೆ ಯಾವಾಗ ಬರುತ್ತೆ? ಸತತವಾಗಿ ನೀವು ಮಾಡ್ತಾ ಇದ್ದರೆ ಆ ಸ್ಮರಣೆ ಬರುತ್ತೆ. ಗುರು ಸ್ಮರಣೆಯಿಂದ ಸಕಲ ಸಂಪದವು ನಿನಗೆ. ಮನುಷ್ಯ ಎಲ್ಲ ಎದಕ್ಕೆ ಹೋರಾಡ್ತಾನೆ? ಸಂಪತ್ತು ಬೇಕು ಅಂತ.
ನಿನಗೆ ಎಲ್ಲ ಥರದ ಸಂಪತ್ತು ಸಿಕ್ಕತ್ತೆ. ಗುರುಗಳ ಸ್ಮರಣೆ ಮಾಡಿದರೆ
वो भी चला जाता है।
ಎಲ್ಲ ಥರದ ಆದಿಭೌತಿಕ, ಆಧ್ಯಾತ್ಮಿಕ ಎಲ್ಲ ಥರದ ಸಂಪತ್ತು ಸಿಕ್ಕತ್ತೆ. ಆದ್ದರಿಂದ ಯಾವಾಗಲೂ ಗುರುಗಳನ್ನು ನೆನೆಸ್ತಾ ಇರು. ಅವರ ಅನುಗ್ರಹದಿಂದ ನಿನಗೆಲ್ಲ ಸಿಕ್ಕತ್ತೆ.
और ये साइबर भी बहुत ज़्यादा है।
ಗುರುಗಳ ಸ್ಮರಣೆಯಿಂದ ವಿಶೇಷ ಧನ ದೊರಕುವುದು ಅಂತ ಇದೆ. ವಿಶೇಷವಾದ ಧನ ನಿನಗೆ ಗುರುಗಳ ಸ್ಮರಣೆಯಿಂದ ಸಿಕ್ಕತ್ತೆ. ಒಂದೊಂದು ಸಾಲಿನಲ್ಲಿ ಅಷ್ಟು ಅರ್ಥವನ್ನು ತುಂಬಿದ್ದಾರೆ ದಾಸರು.
लेकिन एक कभी एक थोड़ा कुछ
ಗುರು ಸ್ಮರಣೆಯಿಂದಲೇ ಪರಮಾತ್ಮ ಹರಿವಲಿದು ಪೊರೆವ ಅಂತ ಹೇಳ್ತಾ ಇದ್ದಾರೆ. ಗುರುಗಳ ಸ್ಮರಣೆ ಮಾಡ್ತಾ ಇದ್ರೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ನಾ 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 ಅನ್ನೋ ಅಹಂಕಾರವನ್ನು ಬಿಟ್ಟು ಗುರುಗಳ ಹತ್ರ ಹೋಗಿ ಸರಿಯಾಗಿ ವರ್ಣಾಶ್ರಮ ಧರ್ಮಗಳನ್ನು ತಿಳಿದುಕೊಂಡು ಗುರುಗಳು ಹೇಳಿದಂತೆ ಕೇಳಿ ಆ ರೀತಿಯಾಗಿ ನೀನು ಧರ್ಮವನ್ನು ಪಾಲಿಸ್ತಾ ಇದ್ದರೆ, ಆ ಗುರುಗಳು ಮಾಡಿದ ಉಪಕಾರವನ್ನು ಸ್ಮರಣೆ ಮಾಡ್ತಾ ಇದ್ದರೆ, ಯಾವಾಗಲೂ ಗುರು ಸ್ಮರಣೆ ಮಾಡ್ತಾ ಇರಬೇಕು. ಅವರನ್ನು ಯಾವಾಗಲೂ, ಅವರು ಮಾಡಿದ ಉಪಕಾರವನ್ನು ಯಾವಾಗಲೂ ನೆನೆಸ್ತಾ ಇರಬೇಕು. ಆಗ ಪರಮಾತ್ಮ ಅನುಗ್ರಹ ಮಾಡ್ತಾರೆ. ನಾ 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 ಅಂತ ಅಹಂಕಾರದಿಂದ ಅವರಿಗೆ ಅನುಗ್ರಹ ಮಾಡೋದಿಲ್ಲ. ಗುರುಗಳ ಹತ್ರ ಹೋಗಿ ಶರಣಾಗತರಾಗಿ ಅವರಿಂದ ವಿದ್ಯೆಯನ್ನು ಕಲಿತುಕೊಂಡು ಆಮೇಲೆ ಬಂದು ವರ್ಣಾಶ್ರಮ ಧರ್ಮಗಳನ್ನು ಪಾಲಿಸುತ್ತಾ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡುತ್ತಾ ಇದ್ದರೆ ಆಗ ಪರಮಾತ್ಮ ಅನುಗ್ರಹ ಮಾಡ್ತಾರೆ. ಗುರುಗಳಿಂದಧಿಕ ಇನ್ನಾರು ಆಪ್ತರು ನಿನಗೆ ಅಂತ ಹೇಳ್ತಾರೆ. ಆಪ್ತರು ಗುರುಗಳಿಗಿಂತ ಮತ್ತಾರೂ ಇಲ್ಲ.
हमारे दूसरा क्या
ಅವರೇ ನಮಗೆ ಹಿತವಂತರು, ಹಿತಚಿಂತಕರು.
इंडिया में
ತಮ್ಮ ಶಿಷ್ಯನಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಯಾವಾಗಲೂ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಾರೋ. ನಮಗೆ ಶರಣು ಬಂದಿದ್ದಾನಪ್ಪ ಪರಮಾತ್ಮ, ಇವರಿಗೆ ಅನುಗ್ರಹ ಮಾಡು, ಇವರಿಗೆ ಎಲ್ಲ ರೀತಿಯಿಂದ ಅನುಗ್ರಹ ಮಾಡು, ಅನುಗ್ರಹ ಮಾಡಿ ಇವರಿಗೆ ಸರಿಯಾದ ದಾರಿಯಲ್ಲಿ ಕರೆದುಕೊಂಡು ಹೋಗು ಅಂತ ಹೇಳ್ತಾರೆ. ಆದ್ದರಿಂದ ನಿಜವಾಗ್ಲೇ ಆಪ್ತರು ಅವರೇ ನಮಗೆ, ಗುರುಗಳೇ.
ಗುರುಗಳೇ ಪರಮಹಿತಕರು ನೋಡು. ನಮಗೆ ಹಿತವನ್ನು ಬಯಸುವವರು ಅವರೊಬ್ಬರೇ, ಗುರುಗಳೊಬ್ಬರೇ ಮಾತ್ರ, ಮತ್ತೆ ಬೇರೆ ಯಾರೂ ಅಲ್ಲ. ಯಾವಾಗಲೂ ತಮಗೆ ಶಿಷ್ಯರಿಗೆ, ತಮಗೆ ಯಾರು ಶರಣು ಬಂದಿದ್ದಾರೆ ಅಂತಹ ಶಿಷ್ಯರಿಗೆ ಅನುಗ್ರಹ ಮಾಡಪ್ಪ ಅಂತ ಅವ್ರ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ನಮಗಷ್ಟು ಶಕ್ತಿ ಇಲ್ಲ, ಆದರೆ ಗುರುಗಳು ಹೇಳಿದಾಕ್ಷಣ ಪರಮಾತ್ಮ ಕೇಳ್ತಾನೆ, ಅನುಗ್ರಹ ಮಾಡ್ತಾನೆ. ಗುರುಗಳು ಹೇಳಿದಾರಪ್ಪ ಅಂಥೇಳಿ ಅನುಗ್ರಹ ಮಾಡ್ತಾರೆ. ಆದ್ದರಿಂದ ನಮಗೆ ಹಿತೈಷಿಗಳು ಅವರೊಬ್ಬರೇ, ಗುರುಗಳು ಮಾತ್ರ. ಗುರುಸ್ವಾಮಿ ವರದ ಗೋಪಾಲ ವಿಠಲ, ಎಲ್ಲರಿಗೂ ಸ್ವಾಮಿಯಾಗಿರುವಂತಹ ಜಗದ್ಗುರುನೇ ಅವನು. ಜಗದ್ಗುರುಗಳಾಗಿರುವಂತಹ ಮಧ್ವಾಚಾರ್ಯರಿಗೂ ಸ್ವಾಮಿಯಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ವರದ ಗೋಪಾಲ ವಿಠಲ. ನೋಡ್ರಿ, ನಮಗೆ ಬೇಕಾದಂತಹ ನಮ್ಮ ಎಲ್ಲ ಅಭಿಷ್ಟಗಳನ್ನು ಪೂರ್ತಿ ಮಾಡುವಂತಹ ಗೋಪಾಲ ವಿಠಲ ಏನು ಮಾಡ್ತಾರ ಅಂದರೆ ಗುರುಗಳು ಸರ್ವ ದುರಿತಗಳ ಕಳೆವನು ಸುಖಗರೆವನು. ಇವರು ಗುರುಗಳಿಗೆ ಶರಣು ಬಂದಿದ್ದಾರೆ, ಆ ಗುರುಗಳು ನನಗೆ ಶರಣು ಬಂದಿದ್ದಾರೆ, ಆದ್ದರಿಂದ ನಾನು ಪರಮಾತ್ಮ ಹೇಳ್ತಾನೆ ಇವರ ಎಲ್ಲರ ದುರಿತಗಳನ್ನು ದೂರ ಮಾಡಿ, ದುರಿತಗಳು ತುಂಬಿವೆ, ದುರಿತ ರಾಶಿಗಳು. ಹಿಂದಿನ ಜನ್ಮದಲ್ಲಿ ಈಗ ಜನ್ಮದಲ್ಲಿ ಪ್ರತಿ ಕ್ಷಣಕ್ಕೆ ನಾವು ಅನೇಕ ಪಾಪಗಳನ್ನ ಮಾಡ್ತೇವೆ. ಪ್ರತಿ ಕ್ಷಣದಲ್ಲಿ ಆ ಪರಮಾತ್ಮನನ್ನು ಮರೆತು ನಾ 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 ಅನ್ಕೋತ ಅನೇಕ ಪಾಪಗಳನ್ನ ಮಾಡ್ತೇವೆ ಅಹಂಕಾರದಿಂದ. ಆ ಪಾಪಗಳ ದೊಡ್ಡ ಇದೇ ತುಂಬಿದೆ. ಆ ಪಾಪಗಳಿಂದಲೇ ನಮಗೆ ದುರಿತಗಳು ಬರುತ್ತೆ. ನಾವೇನೋ ಅಂತೀವಿ, ಅಷ್ಟು ಮಾಡೀನಿ, ಹಿಂಗೆ ಯಾಕೆ ಮಾಡ್ದ ದೇವ್ರು, ಎಷ್ಟು ಮಾಡೀನಿ, ನೀ ಎಷ್ಟು ಮಾಡೀನಿ ಅಂತ ಅದು ಬಂದಾಗಲೇ ಗೊತ್ತಾಗುತ್ತೆ. ಪರಮಾತ್ಮ ಗುರುಗಳ ಅಂತರ್ಯಾಮಿಯಾಗಿರುವಂತಹ ಆ ಪರಮಾತ್ಮ ಎಲ್ಲ ದುರಿತಗಳನ್ನು ದೂರ ಮಾಡಿ ಸುಖವನ್ನೇ ಗರೆವನು ಅಂದರೆ ಸುಖದ ಮಳೆಯನ್ನೇ ಸುರಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಗುರುಗಳಿಗೆ ಶರಣು ಹೋಗ್ರಿ.
ನಮಗಂತೂ ಬಹಳ ಪುಣ್ಯ ಮಾಡಿದ್ದೇವೆ. ಮಧ್ವಾಚಾರ್ಯರಿಂದ ಹಿಡ್ಕೊಂಡು ಈ ಪದ್ಯದಲ್ಲಿ ಕೇಳಿದ್ದೀರಿ, ಮಧ್ವಾಚಾರ್ಯರು, ಶ್ರೀಪಾದರಾಜರು, ವ್ಯಾಸರಾಜರು, ವಾದಿರಾಜರು, ರಾಯರು, ಎಷ್ಟು ಮಂದಿ ಗುರುಗಳಿದ್ದಾರೆ,
हमने हमारी बात
ಇನ್ನು ಬೇಕಾಷ್ಟು ಮಂದಿ ಇದ್ದಾರೆ,
इतना
ಅನೇಕ ದಾಸರಿದ್ದಾರೆ. ಅವರೆಲ್ಲ ಸ್ಮರಣೆ ಮಾಡಿ ಅವರು ಏನು ಹೇಳಿದ್ದಾರೆ ಆ ರೀತಿಯಾಗಿ ಜೀವನದಲ್ಲಿ ನಡೆಯುತ್ತಾ ಪ್ರತಿ ಕ್ಷಣಕ್ಕೆ ಅವರ ಸ್ಮರಣೆ ಮಾಡುತ್ತಾ
आप कंट्रोल करने के बाद
ಪರಮಾತ್ಮನ ಹೋಗಿ ಅನುಗ್ರಹ ಪಡೆಯುವಷ್ಟು ನಾವಿನ್ನೂ ಅಷ್ಟು ಶಕ್ತಿಶಾಲಿಗಳಲ್ಲ. ಆದ್ದರಿಂದ ಗುರುಗಳೇ,
ऐसा परमात्मा
ನೀವು,
जो
ನಿಮಗೆ ನಾನು ಶರಣು ಬಂದಿದ್ದೇನೆ, ನೀವು ಆ ಪರಮಾತ್ಮನಲ್ಲಿ
ये जो
ಪ್ರಾರ್ಥನೆ ಮಾಡಿ ನನಗೆ ಅನುಗ್ರಹ ಆಗುವಂತೆ ಮಾಡಿರಿ ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು.
श्री प्रभुपाद जी का पूरा
ಆದ್ದರಿಂದ ಸ್ಮರಿಸು ಅಂತ ಇದ್ದಾರೆ. ಯಾವಾಗಲೂ ಅವರ ಸ್ಮರಣೆ ಇರಬೇಕು. ಆಗ ನಿನಗೆ ಪರಮ ಮಂಗಲ ಆಗಿಯೇ ಆಗುತ್ತೆ. ಈ ರೀತಿಯಾಗಿ ನಾವು ಬಹಳ ಪುಣ್ಯವಂತರು. ಎಲ್ಲ ಥರದ ಗುರುಗಳು ನಮಗೆ ಸಿಕ್ಕಿದ್ದಾರೆ ನೋಡ್ರಿ. ಮಧ್ವಾಚಾರ್ಯರಿಂದ ಹಿಡ್ಕೊಂಡು ಈಗ ಬರೆದಿದ್ದಾರಲ್ಲ, ಮಧ್ವಾಚಾರ್ಯರು, ಶ್ರೀಪಾದರಾಜರು, ವ್ಯಾಸರಾಜರು, ವಾದಿರಾಜರು, ರಾಯರು,
आज
ಇನ್ನು ಎಷ್ಟೋ ಇದ್ದಾರೆ,
आगे के परमात्मा आप
ಎಷ್ಟು ಜನ ದಾಸರು. ಇವರೆಲ್ಲರ ಅನುಗ್ರಹ ನಮ್ಮ ಮೇಲಾಗಲಿ. ಅವರ ಅಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು
उसमें
ಗುರುಗಳು ಹೇಳಿದಂತೆ
और भी ज़्यादा दिक्कत है।
ನಡೆದರೆ ಆಗ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ.
भगवान के भाग
ಆದ್ದರಿಂದ ಇವತ್ತು ರಾಘವೇಂದ್ರ ಸ್ವಾಮಿಗಳ ಮಧ್ಯಾರಾಧನೆ.
इतना बच्चे
ನಿನ್ನೆ ಎರಡು ಹಾಡಿನಲ್ಲಿ ಅವರ ಮಹಿಮೆಯನ್ನು ಕೇಳಿದರೆ, ಇವತ್ತು ಗುರುಗಳ ಮಹಿಮೆಯನ್ನು, ಎಲ್ಲ ಗುರುಗಳ ಮಹಿಮೆಯನ್ನು ಕೇಳಿದರು.
कभी कभी आगे दर्शन
ಆ ಎಲ್ಲ ಗುರುಗಳ ಅನುಗ್ರಹ ನಮ್ಮ ಮೇಲಾಗಲಿ ಅಂತ ಹೇಳಿ ಆ ಗುರುಗಳಲ್ಲಿಯೂ ಪ್ರಾರ್ಥನೆ ಮಾಡುತ್ತಾ ಅವರ ಅಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನಿಗೂ ಪ್ರಾರ್ಥನೆ ಮಾಡೋಣ. ಲಕ್ಷ್ಮೀಪತಿಯಾಗಿರುವಂಥ ಪರಮಾತ್ಮನಿಗೆ, ಅಪ್ಪ, ಆ ಗುರುಗಳ ಅಂತರ್ಗತನಾಗಿ ಇದು ನಮಗೆ ಅನುಗ್ರಹ ಮಾಡು ಅಂತ ಹೇಳಿ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪರ.